ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ವಚನ ಸಾಹಿತ್ಯ ಬಸವಯುಗ ನೀಡಿದ ಒಂದು ಅನುಪಮ ಕೊಡುಗೆ. ವಚನಕಾರರಂತೆ ವಚನಕಾರ್ತಿಯರು ಕೂಡ ತಮ್ಮದೇ ಆದಂತಹ ಕಾಣಿಕೆಯನ್ನು ನೀಡಿದ್ದು, ಅಂದಿನ ಸಮಾಜದಲ್ಲಿ ಸ್ತ್ರೀಯರು ಕೂಡ ಸಮಾಜಮುಖಿ ಚಿಂತನೆಗೆ ಸಾಗಿರುವುದನ್ನು ತೋರಿಸುತ್ತದೆ. ಹಲವಾರು ಶರಣೆಯರು ಮುಕ್ತ ಮನಸ್ಸಿನಿಂದ ವಚನ ರಸಿರುವುದನ್ನು ನಾವು ಕಾಣುತ್ತೇವೆ. ವಚನ ಯುಗವು ಮಹಿಳೆಯರಿಗೆ ಪ್ರೋತ್ಸಾಹ ನೀಡಿ ಜಾಗೃತಿ ಮೂಡಿಸಿ ಸಾಕ್ಷರತೆಯ ಬೆಳಕನ್ನು ಚೆಲ್ಲಿ ಅವರಲ್ಲಿರುವಂತಹ ಸಾಹಿತ್ಯ ದೀಪ್ತಿಯನ್ನು ಬೆಳಗುವಂತೆ ಮಾಡಿತು. ನಾವು ಸ್ತ್ರೀಯರು ನಮ್ಮಿಂದ ಆಧ್ಯಾತ್ಮಿಕ ಸಾಹಿತ್ಯ ಹೊರಹೊಮ್ಮಲು ಸಾಧ್ಯವಿಲ್ಲ ಎಂದು ಭಾವಿಸಿದ್ದಂತಹ ಮಹಿಳೆಯರಲ್ಲಿ ಅಂತಹ ಶಕ್ತಿಯನ್ನು ತುಂಬಿ ಅವರಲ್ಲಿನ ಸಾಹಿತ್ಯ ಪ್ರತಿಭೆಯನ್ನು ಹೊರಹೊಮ್ಮಲು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟರು. ಅನುಭವ ಮಂಟಪದಲ್ಲಿನ ಚರ್ಚೆಯಲ್ಲಿ ಭಾಗವಹಿಸಿ ಶರಣರ ಜೊತೆ ಚರ್ಚಿಸುವ ಎತ್ತರದ ಮನಸ್ಥಿತಿಗೆ ಅವರನ್ನು ಕೊಂಡೊಯ್ದದ್ದು ಅಂದಿನ ಸಮಾಜದ ಹೆಗ್ಗಳಿಕೆ ಎನ್ನಬಹುದು. ಹೀಗೆ 12ನೇ ಶತಮಾನದಲ್ಲಿ ಮಹಿಳೆಯರಿಂದ ಆದಂತಹ ಸಾಹಿತ್ಯ ಕ್ರಾಂತಿಯನ್ನು ಬೇರೆ ಶತಮಾನಗಳಲ್ಲಿ ಕಾಣಲು ಬರುವುದಿಲ್ಲ. ಅಂದಿನ ಸಮಾಜದಲ್ಲಿ ಜಾತಿ, ಮತ, ಹೆಣ್ಣು, ಗಂಡು, ಬಡವ, ಶ್ರೀಮಂತ, ಮೇಲು ಕೀಳು ಎನ್ನುವ ಎಲ್ಲೆಯನ್ನು ಮೀರಿ ಅನುಭವ ಮಂಟಪದ ಚರ್ಚೆಯಲ್ಲಿ ಭಾಗವಹಿಸಿ ವಾದ ಸಂವಾದ ಮಾಡಿ ಸಮಾಜಕ್ಕೊಂದು ಮಾರ್ಗದರ್ಶನ ನೀಡಿದ್ದು ಅದೊಂದು ಹೇಳಲಸದಳವಾದಂತಹ ವಿಚಾರವಾಗಿದೆ. ಬಹುಪಾಲು ಮಹಿಳೆಯರು ಸಂಸಾರದಲ್ಲಿದ್ದು ಅದರ ನಿಜ ಸತ್ಯವನ್ನು ಉಂಡು ಅರಿತು ಸಂಸಾರ ಎನ್ನುವುದು ಆಧ್ಯಾತ್ಮಿಕ ಪಥದಡಿಗೆ ಸಾಗಲು ಬಾಧಕವಲ್ಲ, ಅದು ಪ್ರೇರಕ ಮತ್ತು ಪೋಷಕ ಎನ್ನುವುದನ್ನು ಸಮಾಜಕ್ಕೆ ಅರಿವು ಮೂಡಿಸಿದರು.
ಬದುಕಿನ ಶುದ್ಧತ್ವಕ್ಕೆ ಹಂಬಲಿಸಿದರು. ವ್ರತ, ನೇಮ, ನಿಷ್ಠೆ, ಭಕ್ತಿ, ಜ್ಞಾನ, ವೈರಾಗ್ಯ, ವಿರಕ್ತಿ, ಪೂಜೆ, ಅರ್ಚನೆ, ಆರತಿ, ಪ್ರಸಾದ, ಕಾಯಕ, ದಾಸೋಹ, ದೇವರು, ಮೂರ್ತಿ, ಅಮೂರ್ತಿ, ಸ್ಥಾವರ, ಜಂಗಮ, ಹೀಗೆ ಹಲವು ವಿಷಯಗಳ ಬಗ್ಗೆ ವಾಸ್ತವ ನೆಲೆಗಟ್ಟಿನ ಮೇಲೆ ಒಬ್ಬರಿಗೊಬ್ಬರು ಚರ್ಚಿಸಿ ತಮ್ಮದೇ ಆದಂತಹ ಸ್ಪಷ್ಟವಾದಂತಹ ವಿಶಿಷ್ಟವಾದಂತಹ ನಿಲುವನ್ನು ಕಂಡುಕೊಂಡರು. ಪತಿಯೇ ದೇವರು ಎಂದು ಅರಿತು ಅವರು ಮಾಡುವಂತಹ ಕಾಯಕವೆಂಬ ಹಣತೆಗೆ ಎಣ್ಣೆ ಬತ್ತಿಯಂತೆ ಕಾರ್ಯನಿರ್ವಹಿಸಿದರು. ಸತಿ ಪತಿಗಳೊಂದಾದಂತಹ ಭಕ್ತಿ ಹಿತವಪ್ಪುದು ಶಿವಂಗೆ ಎನ್ನುವುದನ್ನು ಸಾರಿ ತೋರಿಸಿದರು. ಪುರುಷ ಪ್ರಧಾನವಾದ ಸಮಾಜದಲ್ಲಿ ಸ್ತ್ರೀಗೆ ಆತ್ಮಗೌರವ ಹೆಚ್ಚುವಂತೆ ಮಹಿಳೆಯರು ತಮ್ಮ ಸ್ಥಾನಮಾನವನ್ನು ಹೆಚ್ಚಿಸಿಕೊಂಡರು. ಎಚ್ಚರ ತಪ್ಪಿದ ನಡತೆಗೆಟ್ಟ ಗಂಡನನ್ನು ಸರಿದಾರಿಗೆ ತರುವುದರಲ್ಲಿ ಯಶಸ್ವಿಯಾದರು. ಅದರ ಮೂಲಕ ಉತ್ತಮ ಸಮಾಜ ನಿರ್ಮಾಣದಲ್ಲಿ ಮಹಿಳೆಯ ಪಾತ್ರ ಅತ್ಯಂತ ಹಿರಿದಾಗಿತ್ತು. ಹೀಗೆ ಬಸವ ಯುಗದಲ್ಲಿ ಮಹಿಳೆಯರು ಕೂಡ ತಮ್ಮ ಚೈತನ್ಯ ಶಕ್ತಿಯನ್ನು ಸಾಹಿತ್ಯದ ಮೂಲಕ ಹೊರಹೊಮ್ಮಿಸಲು ದಾರಿಯಾಯಿತು. ಹಾಗಾಗಿ ಅನೇಕ ಶರಣೆಯರು ವಚನ ಸಾಹಿತ್ಯ ಬರೆದದ್ದನ್ನು ನಾವು ಕಾಣುತ್ತೇವೆ. ಪ್ರಸ್ತುತ ಕರ್ನಾಟಕ ಸರ್ಕಾರ ಹೊರತಂದಿರುವಂತಹ ಸಮಗ್ರ ವಚನ ಸಂಪುಟದ 5ನೇ ಸಂಪುಟದಲ್ಲಿ 35 ಶರಣೆಯರ ವಚನಗಳನ್ನು ಪ್ರಕಟಿಸಪಡಿಸುವುದನ್ನು ನಾವು ಕಾಣಬಹುದಾಗಿದೆ. ಇಂದಿನ 65ನೆಯ ನುಡಿ ಸಂಚಿಕೆಯಲ್ಲಿ ಶರಣೆ ಆಯ್ದಕ್ಕಿ ಲಕ್ಕಮ್ಮನವರ ವಚನಗಳ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಲಕ್ಕಮ್ಮನವರು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಅಮರೇಶ್ವರ ಗ್ರಾಮದವರು ಎನ್ನುವುದು ತಿಳಿದುಬರುತ್ತದೆ. ಅವರ ಪತಿ ಮಾರಯ್ಯ ಎಂದು ಬಸವಣ್ಣನವರ ತತ್ವಕ್ಕೆ ಮತ್ತು ಅವರ ವ್ಯಕ್ತಿತ್ವಕ್ಕೆ ಮಾರುಹೋಗಿ ಕಲ್ಯಾಣಕ್ಕೆ ಬಂದು ನೆಲೆಸಿ ಕಾಯಕದಿಂದ ಬಂದುದನ್ನು ದಾಸೋಹ ಮಾಡಿ ಬದುಕುತ್ತಿರುತ್ತಾರೆ. ಲಕ್ಕಮ್ಮನವರು ಹೆಚ್ಚು ಶೇಖರಿಸಬಾರದು, ಅಂದಂದಿನ ಬದುಕಿಗಷ್ಟೇ ಕಾಯಕ ಮಾಡಿ ಗಳಿಸಿ ಉಳಿದುದನ್ನು ಹಂಚಿ ಬದುಕಬೇಕು ಎನ್ನುವ ತತ್ವಕ್ಕೆ ಮಾರುಹೋಗಿ ಅಂತೆಯೇ ಬದುಕಿದ್ದನ್ನು ನಾವು ಕಾಣಬಹುದಾಗಿದೆ. ಲಕ್ಕಮ್ಮನವರು ಆತ್ಮೋದ್ಧಾರ ಮತ್ತು ಲೋಕೋದ್ಧಾರ ಎರಡೂ ಕೂಡ ಸಮಸಮನ್ವಯದಲ್ಲಿ ಸಾಗಬೇಕು ಎನ್ನುವುದು ಅವರ ನಿಲುವಾಗಿತ್ತು. ಸಮತಾಭಾವ, ಕಾಯಕ ಮತ್ತು ದಾಸೋಹ ತತ್ವ, ಅರಿವಿನ ನುಡಿ, ಜ್ಞಾನದ ನಡೆ, ಸತಿಪತಿ ಭಾವ, ಲೋಕ ಚಿಂತನೆ, ಸರಳ ಜೀವನ, ಹೀಗೆ ಲಕ್ಕಮ್ಮನವರು ಅನುಸರಿಸಿದ ತತ್ವನಿಷ್ಠೆ ಪ್ರಸ್ತುತ ಸಮಾಜದಲ್ಲಿನ ಮಹಿಳೆಯರಿಗೆ ದಾರಿದೀಪವಾಗಿದೆ, ಸ್ಫೂರ್ತಿದಾಯಕವೂ ಕೂಡ ಆಗಿದೆ. ಅವರ ಜೀವನ ಮತ್ತು ವಚನ ಎರಡನ್ನು ಗಮನಿಸಿ ಪ್ರಸ್ತುತ ಸಮಾಜ ಅವರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ಸಾಗಲು ಪ್ರಯತ್ನಿಸಬೇಕಾಗಿದೆ. ಆಗ ಸಮಾಜ ಉತ್ತಮದ ಸಮಾಜದೆಡೆಗೆ ಸಾಗುತ್ತದೆ ಎನ್ನುವುದು ಅಭಿಪ್ರಾಯವಾಗಿದೆ. ಲಕ್ಕಮ್ಮನವರ 25 ವಚನಗಳನ್ನು ಡಾಕ್ಟರ್ ವೀರಣ್ಣ ರಾಜೂರಾರವರು ಸಂಪಾದಿಸಿ ಓದುಗರಿಗೆ ನೀಡಿದ್ದಾರೆ. ಅವುಗಳಲ್ಲಿ ಕೆಲವು ವಚನಗಳನ್ನು ಹಾಗೂ ಅವರ ವಚನಗಳ ವಿಚಾರಗಳನ್ನು ಅರಿಯಲು ಪ್ರಯತ್ನ ಮಾಡೋಣ. ಮೊದಲಿಗೆ ನಾವು ಲಕ್ಕಮ್ಮನವರು ಅಂದಿನ ಶರಣರನ್ನು ಗೌರವಿಸಿ ಅವರಿಂದ ನಾನು ಶುದ್ಧಳಾದೆ ಎನ್ನುವಂತಹ ವಿಚಾರವನ್ನು ಅವರು ಒಂದು ವಚನದಲ್ಲಿ ಪ್ರಖರವಾಗಿ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಬಸವಣ್ಣನವರ ಪ್ರಸಾದವ ಕೊಂಡು ಎನ್ನ ಕಾಯ ಶುದ್ಧವಾಯಿತಯ್ಯ, ಚನ್ನ ಬಸವಣ್ಣನವರ ಪ್ರಸಾದವ ಕೊಂಡು ಎನ್ನ ಜೀವ ಶುದ್ಧವಾಯಿತಯ್ಯ, ಮಡಿವಾಳಯ್ಯನವರ ಪ್ರಸಾದವ ಕೊಂಡು ಎನ್ನ ಭಾವ ಶುದ್ಧವಾಯಿತಯ್ಯ, ಶಂಕರ ದಾಸಿಮಯ್ಯನವರ ಪ್ರಸಾದವ ಕೊಂಡು ಎನ್ನ ತನು ಶುದ್ಧವಾಯಿತಯ್ಯ, ಸಿದ್ದರಾಮಯ್ಯನವರ ಪ್ರಸಾದವ ಕೊಂಡು ಎನ್ನ ಮನ ಶುದ್ಧವಾಯಿತಯ್ಯ, ಗಟ್ಟಿವಾಳಯ್ಯನವರ ಪ್ರಸಾದವ ಕೊಂಡು ಎನ್ನ ಪ್ರಾಣ ಶುದ್ಧವಾಯಿತಯ್ಯ, ಅಕ್ಕನಾಗಯ್ಯಮ್ಮನವರ ಪ್ರಸಾದವ ಕೊಂಡು ಎನ್ನ ಅಂತರಂಗ ಶುದ್ಧವಾಯಿತಯ್ಯ, ಮುಕ್ತಾಯಕ್ಕಂಗಳ ಪ್ರಸಾದವ ಕೊಂಡು ಎನ್ನ ಬಹಿರಂಗ ಶುದ್ಧವಾಯಿತಯ್ಯ, ಪ್ರಭುದೇವರ ಪ್ರಸಾದವ ಕೊಂಡು ಎನ್ನ ಸರ್ವಾಂಗ ಶುದ್ಧವಾಯಿತಯ್ಯ. ಇವರ ಮುಖ್ಯವಾದ 770 ಅಮರ ಗಣಗಳ ಪ್ರಸಾದವ ಕೊಂಡು ಆನು ಬದುಕಿದನಯ್ಯ, ಆನು ಬದುಕಿದನಯ್ಯ. ಮಾರೇಶ್ವರ ಪ್ರಿಯ ಅಮರೇಶ್ವರ, ನಿಮ್ಮ ಶರಣರ ಪಾದಕ್ಕೆ ಅಹೋರಾತ್ರಿಯಲ್ಲಿ ನಮೋ ನಮೋ ಎನ್ನುತ್ತಿರ್ಧನಯ್ಯ, ನಮೋ ನಮೋ ಎನ್ನುತ್ತಿರ್ಧನಯ್ಯ. ಹೀಗೆ ಆಯ್ದಕ್ಕೆ ಲಕ್ಕಮ್ಮನವರು ಶರಣರ ಪ್ರಸಾದ ಎಂದರೆ ಸುಜ್ಞಾನವನ್ನು ಪಡೆದುಕೊಂಡು ಶುದ್ಧಳಾದೆ ಎನ್ನುತ್ತಾರೆ. ಬಸವಣ್ಣನವರಿಂದ ಕಾಯವು, ಚನ್ನಬಸವಣ್ಣನರಿಂದ ಜೀವವು, ಮಡಿವಾಳಯ್ಯನವರಿಂದ ಭಾವವು, ಶಂಕರ ದಾಸಿಮಯ್ಯನವರಿಂದ ತನುವು, ಸಿದ್ದರಾಮಯ್ಯನವರಿಂದ ಮನವು, ಗಟ್ಟಿವಾಳಯ್ಯನವರಿಂದ ಪ್ರಾಣವು, ಅಕ್ಕನಾಗಮ್ಮನವರಿಂದ ಅಂತರಂಗವು, ಮುಕ್ತಾಯಕ್ಕನವರಿಂದ ಬಹಿರಂಗವು, ಪ್ರಭುದೇವರಿಂದ ಸರ್ವಾಂಗವೂ ಶುದ್ಧವಾಯಿತು ಎನ್ನುತ್ತಾರೆ. ಹೀಗೆ ಎನ್ನ ಸರ್ವವೂ ಶರಣರ ದಿವ್ಯತ್ವದಿಂದ ಪ್ರಕಾಶಗೊಂಡಿತು. ಅಂತಹ ಶಿವಶರಣರನ್ನು ಆನು ಸದಾ ಸ್ಮರಿಸುವೆ, ಸದಾ ನಮಿಸುವೆ ಎಂದು ಹೇಳುವ ಮೂಲಕ ಶರಣರಿಂದ ಜೀವನ ಪಾವನವಾಯಿತು ಎನ್ನುವುದನ್ನು ಲಕ್ಕನಮ್ಮವರು ಬಹಳ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ಲಕ್ಕಮ್ಮನವರು ಶರಣರಿಂದ ಉತ್ತಮತ್ವವನ್ನು ಕಲಿತು ಅದರಂತೆ ಬಾಳಬೇಕು ಎನ್ನುವುದನ್ನು ತಮ್ಮ ವಚನಗಳಲ್ಲಿ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಕೆಲವು ವಚನಗಳನ್ನು ಗಮನಿಸೋಣ.
ಗರ್ವದಿಂದ ಮಾಡುವಂತಹ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಅಡಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ ನೋಡ, ಮುಟ್ಟದ ಭಕ್ತಿ ನೋಡ. ಲಕ್ಕಮ್ಮನವರು ಈ ವಚನದಲ್ಲಿ ಅಹಂಕಾರ, ನಡೆಯಿಲ್ಲದ ನುಡಿ, ಕೊಡುವ ಭಾವವಿಲ್ಲದೆ ಇರುವಿಕೆ, ದೃಢವಿಲ್ಲದ ಭಕ್ತಿ ಇವುಗಳ ಬಗ್ಗೆ ಮಾತನಾಡಿದ್ದಾರೆ. ಅವರು ಹೇಳುತ್ತಾರೆ, ಯಾರೋ ಗರ್ವಭಾವದಿಂದ ನಾನು ಮಾಡುತ್ತಿರುವುದೇ ಸರಿ ಎಂದು ಅಹಂಕಾರದಿಂದ ಮಾಡುವಂತಹ ಪೂಜೆ ಭಕ್ತಿಯ ಕೈಂಕರ್ಯದಿಂದ ಯಾವ ಫಲವೂ ದೊರೆಯದು, ಕೇವಲ ಹಣದ ಖರ್ಚು ಮಾತ್ರ ಎಂದು ಬಿಡುತ್ತಾರೆ. ಅಂತೆಯೇ ಮಾತಿನಂತೆ ನಡೆಯಿಲ್ಲದೆ ಕೇವಲ ಒಣ ನುಡಿಗಳಿಂದ ಏನೂ ಪ್ರಯೋಜನವಿಲ್ಲ. ಅಂತಹ ಒಣ ನುಡಿಗಳಿಂದ ನಮ್ಮ ಅರಿವು ಜ್ಞಾನಕ್ಕೆ ನಷ್ಟವಾಗುತ್ತದೆಯೇ ಹೊರತು, ಅಪಮಾನವಾಗುತ್ತದೆಯೇ ಹೊರತು ಅದರಿಂದ ಜ್ಞಾನಕ್ಕೆ, ನಮ್ಮ ಜ್ಞಾನಕ್ಕೆ ಬೆಲೆ ಬರುವುದಿಲ್ಲ. ಇದನ್ನು ಮನುಷ್ಯ ಅರಿಯಬೇಕಿದೆ ಎನ್ನುತ್ತಾರೆ. ಹಾಗೆ ಮುಂದೆ ಹೇಳುತ್ತಾರೆ, ಯಾರಿಗೂ ಕೂಡ ಏನನ್ನ ಕೊಡದೆ ಸಹಾಯ ಮಾಡದೆ ತ್ಯಾಗಿಯಾಗಬೇಕೆಂದು ಬಯಸಿದ್ದೇ ಆದಲ್ಲಿ ಅದು ತಲೆಯಲ್ಲಿ ಕೇಶವಿಲ್ಲದೆ ಶೃಂಗಾರವ ಮಾಡಿಕೊಂಡಂತಹ ಹೆಣ್ಣಿನಂತೆ ಆ ಶೃಂಗಾರವನ್ನು ಯಾರೂ ಕೂಡ ಗಮನಿಸುವುದಿಲ್ಲ ಎಂದು ಹೇಳುವ ಮೂಲಕ ಸುಮ್ಮನೆ ಏನೂ ಮಾಡದೆ ತ್ಯಾಗಿ ಎನಿಸಿಕೊಳ್ಳುವುದರಿಂದ ಯಾವ ಪ್ರಯೋಜನವೂ ಇಲ್ಲ ಎಂದು ಬಿಡುತ್ತಾರೆ. ಮುಂದೆ ಹೇಳುತ್ತಾರೆ, ಭಕ್ತಿಯಲ್ಲಿ ಶುದ್ಧತ್ವವಿಲ್ಲದೆ ಮಾಡುವಂತಹ ಭಕ್ತಿ ಅದು ಅಡಿಯಲ್ಲಿ ಅಂದರೆ ತಳದಲ್ಲಿ ಒಡೆದು ಹೋದಂತಹ ಮಡಕೆಗೆ ನೀರನ್ನು ತುಂಬಿದರೆ ನೀರು ಹೇಗೆ ಎಲ್ಲವೂ ಹರಿದು ಹೋಗಿಬಿಡುತ್ತದೋ, ಮಡಕೆಯಲ್ಲಿ ನೀರು ಇಲ್ಲವಾದಂತಾಗುತ್ತದೆಯೋ ಹಾಗೆಯೇ ನಿಜ ಭಕ್ತಿ ಇಲ್ಲದೆ ಮಾಡಿದಂತಹ ಪೂಜೆಯು ಕೂಡ ವ್ಯರ್ಥ ಎಂದು ಬಿಡುತ್ತಾರೆ. ಹೀಗೆ ಲಕ್ಕಮ್ಮನವರು ವಾಸ್ತವದ ಅರಿವಿನಿಂದ ಮಾಡುವಂತಹ ಕ್ರಿಯೆ, ಪೂಜೆ, ಅರ್ಚನೆ, ಭಕ್ತಿ ಇವುಗಳಿಂದ ಮಾತ್ರ ಫಲ ದೊರೆಯುತ್ತದೆಯೋ ಹೊರತು ಅಹಂಕಾರದಿಂದ, ಗರ್ವದಿಂದ, ವೇಷಧಾರಿತ್ವದಿಂದ ಮಾಡಿದಂತಹ ಪೂಜೆಗೆ ಯಾವುದೇ ಫಲ ಸಿಗದು, ದೊರೆಯದು ಎಂದು ಬಿಡುತ್ತಾರೆ. ಮುಂದಿನ ವಚನದಲ್ಲಿ ಹೇಳುತ್ತಾರೆ, ಪೂಜೆಯುಳ್ಳನ್ನಕ್ಕ ಪುಣ್ಯದ ಗೊತ್ತು ಕಾಣಬಂದಿತ್ತು, ಮಾಟ ಉಳ್ಳನ್ನಕ್ಕ ಮಹಾಪ್ರಮತರ ಭಾಷೆ ಭಾಗ್ಯ ದೊರಕಿತ್ತು, ಮಾಟವಿಲ್ಲದವನ ಭಕ್ತಿ ಹಾಳೂರ ವಂಕಕ್ಕೆ ಕೋಲ ಹಿಡಿದಂತೆ ಆಯಿತು ನೋಡ, ಮಾಡುವಲ್ಲಿ ಹುಬಯ ಒಳಿದು ಮಾಡಬಲ್ಲಡೆ ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗ ಕೂಡುವ ಕೂಟ ನೋಡ, ಕೂಡುವ ಕೂಟ ನೋಡ.
ಲಕ್ಕಮ್ಮನವರು ಹೇಳುತ್ತಾರೆ, ನಿಜವಾದ ಪೂಜೆಯಿಂದ ಪುಣ್ಯ ದೊರೆಯುತ್ತದೆ. ಭಕ್ತಿ ನಿಷ್ಠೆ ಇದ್ದಲ್ಲಿ ಹಿರಿಯರ ಆಶೀರ್ವಾದದ ಭಾಗ್ಯ ದೊರೆಯುತ್ತದೆ. ಯಾರಲ್ಲಿ ಲಿಂಗನಿಷ್ಠೆ, ಶರಣರಲ್ಲಿ ವಿಶ್ವಾಸವಿಲ್ಲವೋ ಅವರ ಭಕ್ತಿ ಹಾಳಾದಂತಹ ಊರಿಗೆ ದಾರಿ ತೋರಿಸಿದಂತೆ, ಅದರಿಂದ ಯಾವ ಪ್ರಯೋಜನವೂ ಇರುವುದಿಲ್ಲ ಎಂದು ಬಿಡುತ್ತಾರೆ. ಹೌದಲ್ಲವೇ? ಹೀಗೆ ಯಾರು ಭಕ್ತಿ ನಿಷ್ಠೆ ವಿಶ್ವಾಸದಿಂದ ಪರದಲ್ಲಿ ಕೂಡಬೇಕು ಎನ್ನುತ್ತಾರೋ ಅಂತಹವರು ಮಾತ್ರ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಒಳಗಾಗಬಹುದು ಎಂದು ಬಿಡುತ್ತಾರೆ ಲಕ್ಕಮ್ಮನವರು. ಇನ್ನೊಂದು ವಚನದಲ್ಲಿ ಹೇಗೆ ಹೇಳುತ್ತಾರೆ, ಭಕ್ತಂಗೆ ಬಡತನ ಉಂಟೆ, ನಿತ್ಯಂಗೆ ಮರಣ ಉಂಟೆ. ಭಕ್ತರು ಬಡವರೆಂದು ಮತ್ತೊಂದ ಕೊಟ್ಟೆಹನೆಂದೆಡೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವು ಸತ್ತಂದಿಂಗಲ್ಲದೆ ಬಡತನವಿಲ್ಲ ನೋಡ, ಬಡತನವಿಲ್ಲ ನೋಡ. ಇವರು ಹೇಳುತ್ತಾರೆ, ನಿಜ ಭಕ್ತನಿಗೆ ಬಡತನವಿರಬಹುದೇ ಹೊರತು ಗುಣದ ಬಡತನವಿರದು ನೋಡ. ಯಾರಲ್ಲಿ ನಿತ್ಯತ್ವದಲ್ಲಿ ನಿಂದು ಸತ್ಯತ್ವದಲ್ಲಿ ಬದುಕಿ ಬಾಳಿದಡೆ ಆ ಬಾಳು ಅಮರತ್ವದ ಬಾಳಾಗುತ್ತದೆ. ಅಂತಹ ಬಾಳಿಗೆ ಮರಣವಿಲ್ಲ ಎಂದು ಬಿಡುತ್ತಾರೆ. ಭಕ್ತರು ಬಡವರೆಂದು ಅವರಿಗೆ ಕೊಡುತ್ತೇನೆಂದು ಭಗವಂತ ಮುಂದೆ ಬಂದರೂ ಅವರು ಸಾವನ್ನು ಸ್ವೀಕರಿಸಿಯಾರೆ ಹೊರತು ಭಗವಂತ ಕೊಟ್ಟದ್ದನ್ನು ಯಾವುದೇ ಕಾರಣಕ್ಕೂ ಸ್ವೀಕರಿಸುವುದಿಲ್ಲ ಎಂದು ಮೂಲಕ ಅಂದಿನ ಶರಣರ ತತ್ವನಿಷ್ಠೆಯನ್ನು ವಚನದ ಮೂಲಕ ಸಾರಿಬಿಟ್ಟಿದ್ದಾರೆ. ಖಂಡಿತ ಸತ್ಯ. ಪ್ರಸ್ತುತ ಸಮಾಜ ಭಗವಂತನಲ್ಲಿ ಏನಾದರೂ ಕೊಡು ಎಂದು ಬಯಸುವವರೇ ಹೆಚ್ಚಿರುವುದನ್ನು ನಾವು ಕಾಣಬಹುದಾಗಿದೆ. ಅಂದಿನ ಸಮಾಜದಲ್ಲಿ ಭಗವಂತ ಹೆಚ್ಚು ನೀಡಿದರೂ ಕೂಡ ಅದನ್ನು ಪಡೆದುಕೊಳ್ಳುತ್ತಿರಲಿಲ್ಲ ಎನ್ನುವುದು ಶರಣರ ವಿಚಾರಧಾರೆಗೆ ಒಂದು ಮುಕುಟವಾಗಿ ನಮಗೆ ಕಂಡುಬರುತ್ತದೆ. ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ, ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗದ ಸೇವೆಯುಳ್ಳನ್ನಕ್ಕರ ಸೇವೆಯುಳ್ಳನ್ನಕ್ಕರ. ಲಕ್ಕಮ್ಮನವರು ಹೇಳುತ್ತಾರೆ, ಯಾರಲ್ಲಿ ತನು ಮನ ಭಾವ ಶುದ್ಧವಿಲ್ಲವೋ ಅಂತಹವರಿಗೆ ಹಣದ ಬಡತನ ಉಂಟೇ ಹೊರತು ಯಾರು ಮನಬುದ್ಧಿ ಚಿತ್ತ ಶುದ್ಧವಾಗಿ ಕಾಯಕ ಮಾಡುವ ಸದ್ಭಕ್ತಂಗೆ ಹಣದ ಬಡತನ, ಹಣದ ಕೊರತೆ ಕಾಣದು ನೋಡ ಎಂದು ಬಿಡುತ್ತಾರೆ. ಹೀಗೆ ಕಾಯಕಕ್ಕೆ ಅತ್ಯಂತ ಹೆಚ್ಚಿನ ಆಸ್ತಿಯನ್ನ ಲಕ್ಕಮ್ಮ ನೀಡಿರುವುದನ್ನು ನಾವು ಕಾಣುತ್ತೇವೆ. ಅವರು ಹೇಳುತ್ತಾರೆ, ಸದಾ ಭಗವಂತನ ನೆರಳಲ್ಲೇ ಇದ್ದು ಕಾಯಕ ಮಾಡುತ್ತಿದ್ದರೆ ಭಕ್ತನಿಗೆ ಎಲ್ಲೆಡೆಯೂ ಲಕ್ಷ್ಮಿಯೇ ಇರುತ್ತಾಳೆ, ಕಾಣುತ್ತಾಳೆ ಎಂದು ಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಶುದ್ಧ ಕಾಯಕವನ್ನು ಮಾಡುವಂತಹವರಿಗೆ ಯಾರಿಗೂ ಕೂಡ ಹಣದ ಕೊರತೆ ಬೀಳದು ಎಂದು ಬಿಡುತ್ತಾರೆ. ಹೀಗೆ ಕಾಯಕ ತತ್ವವನ್ನು ತಮ್ಮ ವಚನದ ಮೂಲಕ ಎತ್ತಿ ತೋರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಆಯ್ದಕ್ಕಿ ಲಕ್ಕಮ್ಮ ದಂಪತಿಗಳು ಕಲ್ಯಾಣದಲ್ಲಿ ಒಕ್ಕಲುತನ ಮಾಡಿ ಮನೆಗೆ ದವಸ ಧಾನ್ಯಗಳನ್ನು ಸಾಗಿಸುವಾಗ ದಾರಿಯಲ್ಲಿ ಬಿದ್ದು ಹೋದಂತಹ ದವಸ ಧಾನ್ಯಗಳನ್ನು ಮತ್ತು ಒಕ್ಕಣೆ ಮಾಡಿ ಚೆಲ್ಲಿದಂತಹ ಕಾಳುಗಳನ್ನು ತಂದು ದಾಸೋಹ ಮಾಡುವ ಕಾಯಕವನ್ನು ಮಾಡುತ್ತಿದ್ದರು. ಒಂದು ದಿನ ಭಕ್ತಿ ಭಂಡಾರಿ ಬಸವಣ್ಣನವರು ಇವರ ಕಾಯಕ ತತ್ವವನ್ನು ಪರೀಕ್ಷಿಸಲು ಹೆಚ್ಚು ಅಕ್ಕಿಯನ್ನು ಸುರಿಸಿಬಿಡುತ್ತಾರೆ. ಲಕ್ಕಮ್ಮನವರ ಪತಿ ಮಾರಯ್ಯನವರು ಅಂದು ಹೆಚ್ಚು ಅಕ್ಕಿ ಸಂಗ್ರಹ ಮಾಡಿಕೊಂಡು ಮನೆಗೆ ಬಂದು ಬಿಡುತ್ತಾರೆ. ಇದನ್ನು ಗಮನಿಸಿದಂತಹ ಲಕ್ಕಮ್ಮನವರು ತನ್ನ ಪತಿಗೆ ಇಷ್ಟು ಆಸೆ ನಿಮಗೆ ಬೇಡ ಎಂದು ಹೇಳಿ ಅದನ್ನು ತೆಗೆದುಕೊಂಡು ಹೋಗಿ ಅಲ್ಲೇ ಸುರಿದು ಬಿಟ್ಟು ಬನ್ನಿ ಎಂದು ತಿಳಿಸಿಬಿಡುತ್ತಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಅನೇಕ ವಚನಗಳನ್ನು ನಾವು ಗಮನಿಸಬಹುದಾಗಿದೆ. ಒಂದು ವಚನ ಹೀಗಿದೆ. ಅವರು ಹೇಳುತ್ತಾರೆ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ, ರೋಷವೆಂಬುದು ಯಮಧೂತರಿಗಲ್ಲದೆ ಅಜಾತರಿಗೆ ಉಂಟೆ ಅಯ್ಯ, ಈ ಸಕ್ಕಿಯಾಸೆ ನಮಗೇಕೆ ಅಯ್ಯ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ದೂರ ಮಾರಯ್ಯ. ಲಕ್ಕಮ್ಮ ಹೇಳುತ್ತಾರೆ, ರಾಜನಿಗೆ ಆಸೆ ಇರಬೇಕು, ಏಕೆಂದರೆ ಅವನು ರಾಜ, ರಾಜ್ಯವನ್ನು ವಿಸ್ತರಿಸಬೇಕು, ರಾಜ್ಯದ ಜನತೆ ಸಂತೃಪ್ತಿಯಿಂದ ಬದುಕಬೇಕು, ಬಾಳಬೇಕು, ಅದಕ್ಕೆ ಏನಾದರೂ ಒಳಿತನ್ನು ಮಾಡಬೇಕು. ಹೀಗೆ ರಾಜನಿಗೆ ಅನೇಕ ಆಸೆಗಳಿರುತ್ತದೆ. ಈ ವಿಷಯ ಪ್ರಸ್ತುತ ಸಮಾಜದ ನಮ್ಮನ್ನಾಳುವಂತಹ ನಾಯಕರಿಗೆ ಹೋಲಿಸಲಾಗದು. ಏಕೆಂದರೆ ಅವರಿಗೆ ಜನತೆಗಿಂತ ಮೊದಲು ತಮಗೆ, ತಮ್ಮ ಕುಟುಂಬಕ್ಕೆ ಏನೇ ಮಾಡಿಕೊಳ್ಳಬೇಕು ಎನ್ನುವ ಆಸೆ ಇರುತ್ತದೆ. ಆದರೆ ಹಿಂದೆ ಬಹುಪಾಲು ರಾಜರು ಜನತೆಯ ನೆಮ್ಮದಿಗಾಗಿ, ಜನತೆಯ ಬಾಳ್ವಿಕೆಗಾಗಿ, ಅವರ ತೃಪ್ತಿಗಾಗಿ ಆಸೆಪಟ್ಟಂತಹವರು, ಚಿಂತಿಸಿದವರು, ಅದಕ್ಕಾಗಿ ದುಡಿದವರು, ಮಡಿದವರು. ಹಾಗಾಗಿ ಲಕ್ಕಮ್ಮ, ಆಸೆ ರಾಜನಿಗಿರಬೇಕೇ ಹೊರತು ನೀವು ಭಕ್ತರು, ಭಗವಂತನ ಸನ್ನಿಧಿಯಲ್ಲಿರುವವರು, ನಿಮಗೆ ಹೆಚ್ಚು ಅಕ್ಕಿಯನ್ನು ತರುವ ಆಸೆ ಅದೇಕೆ ಬಂತು ಮಾರಯ್ಯ, ಅದೇಕೆ ಬಂತು ನನಗೆ ತಿಳಿಯದು ಎಂದು ಬಿಡುತ್ತಾರೆ. ಹಾಗೆ ಲಕ್ಕಮ್ಮನವರು ಹೆಚ್ಚು ಅಕ್ಕಿ ತರಬಾರದಾಗಿತ್ತು ಎಂದು ಹೇಳಿದಾಗ ಮಾರಯ್ಯನವರಿಗೆ ಕೋಪವೂ ಕೂಡ ಬಂದಿತ್ತೇನೋ. ಹಾಗಾಗಿ ಲಕ್ಕಮ್ಮ ಇಲ್ಲಿ ಕೋಪದ ಬಗ್ಗೆಯೂ ತಿಳಿಸುತ್ತಾರೆ. ಅವರು ಹೇಳುತ್ತಾರೆ, ರೋಷವೆಂಬುದು ಯಮದೂತರಿಗೆ, ಅಜಾತರಿಗಲ್ಲ ಎಂದು ಬಿಡುತ್ತಾರೆ. ಇಲ್ಲಿ ಯಮದೂತರೆಂದರೆ ದ್ವೇಷ, ಅಸೂಯೆ, ಕೋಪ, ಉದ್ವೇಗ ಇವುಗಳನ್ನೊಳಗೊಂಡಂತಹ ಮನುಜರು. ಇವರು ಯಾವಾಗಲೂ ಕುದಿಯುತ್ತಿರುತ್ತಾರೆ, ಅದಕ್ಕೆ ಅವರನ್ನು ಯಮದೂತರು ಎನ್ನುತ್ತಾರೆ. ಆದರೆ ಶರಣರು ಅಜಾತರು, ಅವರಿಗೆ ಹುಟ್ಟು ಬದುಕು ಸಾವಿಗೆ ಹೆದರದವರು. ಅಂತಹವರಿಗೇಕೆ ರೋಷ ಎಂದು ಬಿಡುತ್ತಾರೆ. ಭಕ್ತರಾದ ನಮಗೆ ಅತಿಯಾದ ಆಸೆ ಬೇಡ.
ರೋಷವಂತೂ ಬೇಡವೇ ಬೇಡ. ಆಗ ಮಾತ್ರ ಭಗವಂತನ ಸನ್ನಿಧಿ ನಮಗೆ ದೊರೆತೀತು, ಇಲ್ಲವಾದಲ್ಲಿ ಅದು ಸಾಧ್ಯವಿಲ್ಲ ಎನ್ನುತ್ತಾರೆ. ಇಲ್ಲಿ ಭಗವಂತನ ಸನ್ನಿಧಿ ಎಂದರೆ ಯಾರಲ್ಲಿ ಶಾಂತಿ, ಸಮಾಧಾನ, ತಾಳ್ಮೆ, ಸಂತೃಪ್ತಿ, ಸಹನೆ ಸದಾ ಇರುತ್ತದೆಯೋ ಅದುವೇ ಭಗವಂತನ ಕೃಪೆ, ಅದುವೇ ಭಗವಂತನ ಸನ್ನಿಧಿ. ಅದರೆಡೆಗೆ ಸಾಗಲು ಅನುಸರಿಸಬೇಕಾದಂತಹ ಮಹಾಕ್ರಮವೇ ಆಧ್ಯಾತ್ಮಕ ಕ್ರಮ, ಮಹಾಪಥವೇ ಆಧ್ಯಾತ್ಮ ಪಥ. ಹಾಗಾಗಿ ಇದನ್ನು ನಾವು ಅರಿಯಬೇಕಾಗಿದೆ. ಮುಂದಿನ ವಚನ ಹೀಗಿದೆ. ಒಮ್ಮನವ ಮೀರಿ ಇಮ್ಮನದಲ್ಲಿ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನ ಅನುಮಾದನ ಚಿತ್ತವೋ? ಈ ಮಾತು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋಲ, ಸಲ್ಲದ ಬೋನ. ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ, ಅಲ್ಲೇ ಸುರಿದು ಬನ್ನಿ ಮಾರಯ್ಯ. ಲಕ್ಕಮ್ಮನವರು ಹೇಳುತ್ತಾರೆ, ನೀವು ಇಂದು ಒಳ್ಳೆಯ ಮನಸ್ಸಿನಿಂದ ಅಕ್ಕಿಯನ್ನು ತಂದಿಲ್ಲ, ಇಬ್ಬಗೆಯ ಮನಸ್ಸಿನಿಂದ, ಎರಡು ಮನಸ್ಸಿನಿಂದ ತಂದಿದ್ದೀರಿ. ಇದು ಬಸವಣ್ಣನವರು ನಮ್ಮ ಸಾಧನೆಯಲ್ಲಿ ಅನುಮಾನ ಮೂಡಿ ಮಾಡಿರುವಂತಹ ಕ್ರಿಯೆ. ನಮ್ಮ ಮೇಲೆ ಅವರಿಗೆ ಅನುಮಾನ ಬಂದಿರಬಹುದು. ಇದನ್ನು ನೀವು ಅರಿಯದೆ ತಿಳಿಯದೆ ಆಸೆಗೆ ಒಳಗಾಗಿ ಹೆಚ್ಚು ಅಕ್ಕಿಯನ್ನು ತಂದು ಬಿಟ್ಟಿದ್ದೀರಿ. ಇಮ್ಮನದಿಂದ ತಂದಂತಹ ಅಕ್ಕಿಯಲ್ಲಿ ಮಾಡಿದ ಪ್ರಸಾದ ಅದು ಭಗವಂತನಿಗೆ ಸಲ್ಲದು, ಅದು ಭಗವಂತನಿಗೆ ಸಲ್ಲದ ಭೋನ. ಹೆಚ್ಚು ತಂದ ಅಕ್ಕಿಯನ್ನು ಒಮ್ಮನದಿಂದ ತೆಗೆದುಕೊಂಡು ಹೋಗಿ ಅಲ್ಲಿಯೇ ಸುರಿದು ಬನ್ನಿ ಎನ್ನುತ್ತಾರೆ. ಎಂತಹ ಮಾತು ಲಕ್ಕಮ್ಮನವರದು. ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ. ಸಂದಣಿಗೊಂಡು ಮನ ಹರುಷದಿಂದ ಬಸವಣ್ಣನ ಅಂಗಳಕ್ಕೆ ಹೋಗಿ ತಿಪ್ಪೆಯ ತಪ್ಪಲಲ್ಲಿ ಬಿದ್ದಿದ್ದ ತಂಡುಲವ ಕಟ್ಟಿಕೊಂಡು ಎಯ್ದಾಗಿ ತರಲು ಎಯ್ದಾಗಿ ಬಂದಿತ್ತಲ್ಲ. ನಮಗೆ ಎಂದಿನ ಆನಂದವೇ ಸಾಕು, ಮತ್ತೆ ಕೊಂಡು ಹೋಗಿ ಅಲ್ಲಿಯೇ ಸುರಿಯಿರಿ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಕೊಟ್ಟಂತಹ ಕಾಯಕವೇ ಸಾಕು ಮಾರಯ್ಯ, ನಮಗೆ ಕಾಯಕವೇ ಸಾಕು ಮಾರಯ್ಯ. ಲಕ್ಕಮ್ಮನವರ ಚಿಂತನೆ ಎಷ್ಟು ಅದ್ಭುತವಾಗಿದೆ. ಅವರು ಹೇಳುತ್ತಾರೆ, ಇಲ್ಲಿ ಒಂದು ಪದ ಬಳಸಿದ್ದಾರೆ, ಮನ ಹರುಷದಿಂದ. ಹೌದು, ಅಕ್ಕಿ ಹೆಚ್ಚಾಗಿ ಸಿಕ್ಕಿತು ಎಂದು ಸಂತೋಷಪಟ್ಟು ಹೆಚ್ಚಾಗಿ ತಂದಿರುವಿರಿ, ಇದು ಸರಿಯೇ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ನಮಗೆ ಭಗವಂತ ಕೊಟ್ಟಿರುವಂತಹ ಸಂತೋಷವೇ ಸಾಕು. ಈ ರೀತಿ ಹೆಚ್ಚು ತಂದುದಕ್ಕಾಗಿ ನನಗೆ ಸಂತೋಷವಿಲ್ಲ. ಹೆಚ್ಚು ತಂದುದನ್ನು ಅಲ್ಲಿಯೇ ಸುರಿದು ಬಂದುಬಿಡಿ. ನಮಗೆ ನಮ್ಮ ಕಾಯಕವೇ ದೇವರು, ಅದನ್ನೇ ಭಕ್ತಿ ವಿಶ್ವಾಸದಿಂದ ನಿರ್ವಹಿಸೋಣ, ಅದರಿಂದ ಸಿಗುವಂತಹ ಆನಂದವನ್ನು ಅನುಭವಿಸೋಣ ಎಂದು ಬಿಡುತ್ತಾರೆ ಲಕ್ಕಮ್ಮನವರು.
ಲಕ್ಕಮ್ಮನವರು ಅದೆಂತಹ ಧೀಶಕ್ತಿಯನ್ನು ಒಳಗೊಂಡಿದ್ದರು ಎನ್ನುವುದು ಈ ವಚನದಿಂದ ನಮಗೆ ಕಂಡುಬರುತ್ತದೆ. ಮುಂದೆ ಹೇಳುತ್ತಾರೆ, ಮಾಡುವ ಮಾಟವುಳ್ಳನ್ನಕ್ಕ ಬೇರೊಂದ ಪದವನ್ನರಸಲೇಕೆ, ದಾಸೋಹವೆಂಬ ಸೇವೆಯ ಬಿಟ್ಟು ನೀಸಲಾರದೆ, ಕೈಲಾಸವೆಂಬ ಆಸೆಯ ಬೇಡ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಿದ್ದಂತಹ ಟಾವೇ ಕೈಲಾಸ ನೋಡ, ಟಾವೇ ಕೈಲಾಸ ನೋಡ. ಲಕ್ಕಮ್ಮನವರು ಹೇಳುತ್ತಾರೆ, ಲಿಂಗವನ್ನು ಪೂಜಿಸಿ ಧ್ಯಾನಿಸಿ ಅದರಲ್ಲೇ ಆನಂದವನ್ನು ಹೊಂದುತ್ತಿರುವಾಗ ಮತ್ತೆ ಬೇರೆ ಪದವಿಯನ್ನು ಎಣಿಸಲೇಕೆ? ಪರಮಾತ್ಮನ ಠಾವಾದಂತಹ ಕೈಲಾಸವೇ ನಮಗೆ ಬೇಕೆಂಬ ಪದವಿಯನ್ನು ಅರಸಲೇಕೆ? ಕಾಯಕ ದಾಸೋಹ ಎಂಬ ಸೇವೆಯೇ ಇರುವಾಗ ಅದನ್ನು ನೀಸಲಾಗದೆ ಕೈಲಾಸವನ್ನು ಸೇರುವ ಬಯಕೆ ನಿಮಗೇಕೆ ಬಂತು? ಅಂತಹ ಆಸೆ ನಮಗೆ ಬೇಡ, ನಮಗೆ ಬೇಡ. ನಮಗೆ ನಮ್ಮ ಲಿಂಗ ಪೂಜೆ ಧ್ಯಾನವೇ, ಅದರ ಠಾವೇ ಕೈಲಾಸ, ಅದರ ಸ್ಥಳವೇ ಕೈಲಾಸ, ಅದರಲ್ಲೇ ತೃಪ್ತಿ ಹೊಂದೋಣ ಎಂದು ಹೇಳುವ ಮೂಲಕ ಲಕ್ಕಮ್ಮನವರು ತನ್ನ ಪತಿಗೆ ಕಾಯಕ ಮತ್ತು ದಾಸೋಹ ತತ್ವದ ಬಗ್ಗೆ ಜಾಗೃತ ಮೂಡಿಸಿರುವುದನ್ನು ನಾವು ಕಾಣಬಹುದಾಗಿದೆ ವಚನದ ಮೂಲಕ. ಪ್ರಸ್ತುತ ಸಮಾಜಕ್ಕೆ ಲಕ್ಕಮ್ಮ ಮಾದರಿಯಾಗಿ ನಿಲ್ಲುತ್ತಾರೆ. ಪ್ರಸ್ತುತ ಸಮಾಜ ಅತಿಯಾದಂತಹ ಆಸೆಯಲ್ಲಿ ನಿಂತಂತ ಕಾಣುತ್ತಿದೆ. ಲಕ್ಕಮ್ಮನವರು ಅನುಸರಿಸಿದಂತಹ ಜೀವನವನ್ನು ಗಮನಿಸಿ ಅತಿಯಾದ ಆಸೆಯಿಂದ ಹೊರಬಂದು ಸರಳ ಜೀವನದೆಡೆಗೆ ಸಾಗುವುದು ಬಹಳ ಮುಖ್ಯವಿದೆ. ಇದರಲ್ಲೇ ನಿಜಾನಂದವಿದೆ ಎನ್ನುವುದನ್ನು ತಿಳಿಯಬೇಕಿದೆ. ಒಂದೆಡೆ ಲಕ್ಕಮ್ಮನವರು ಹೀಗೆ ಹೇಳುತ್ತಾರೆ, ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನ ಉಂಟೆ? ಬೆಟ್ಟ ಬಲ್ಲಿತ್ತೆಂದೆಡೆ ಉಳಿಯ ಮೊನೆಯಲ್ಲಿ ಬಡತನವಿದ್ದೆಡೆ ಒಡೆಯದೆ. ಹೌದಲ್ಲವೇ? ಘನ ಶಿವಭಕ್ತರಿಗೆ ಬಡತನವಿಲ್ಲ, ಸತ್ಯರಿಗೆ ದುಷ್ಕರ್ಮವಿಲ್ಲ. ಎನಗೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವುಳ್ಳನ್ನಕ್ಕ ಆರ ಹಂಗಿಲ್ಲ ನೋಡ ಮಾರಯ್ಯ, ಆರ ಹಂಗಿಲ್ಲ ನೋಡ ಮಾರಯ್ಯ. ಲಕ್ಕಮ್ಮ ಹೇಳುತ್ತಾರೆ, ಈ ದೇಹದ ಬಯಕೆಗಳನ್ನು ಪೂರೈಸಲಾಗದಿರಬಹುದು, ಆದರೆ ಮನವನ್ನು ಆಧ್ಯಾತ್ಮದಲ್ಲಿ ಲೀನ ಮಾಡಿದಾಗ ಮನಕ್ಕೆ ಸದಾ ಆನಂದವಿದ್ದು ಅದಕ್ಕೆ ಬಡತನವಿರುವುದಿಲ್ಲ ಎಂದು ಬಿಡುತ್ತಾರೆ. ಅವರು ಮುಂದೆ ಹೇಳುತ್ತಾರೆ, ಬೆಟ್ಟದಲ್ಲಿನ ಕಲ್ಲು ಗಟ್ಟಿ ಇರಬಹುದು, ಆದರೆ ಉಳಿಯ ಮೊನೆಗೆ ಅದು ಒಡೆದೇ ತೀರುತ್ತದೆ. ಕಲ್ಲು ಉಳಿಯ ಮೊನೆಯಲ್ಲಿ ಬಡತನ ಸಿರಿತನ ಎನ್ನುವುದನ್ನು ನೋಡುವುದಿಲ್ಲ, ಅದರ ಮೊನೆಯನ್ನು ಮಾತ್ರ ಗಮನಿಸುತ್ತದೆ. ಅದೇ ರೀತಿ ಶಿವಭಕ್ತರಲ್ಲಿ ಬಡತನವೆನ್ನುವುದು ಇರುವುದಿಲ್ಲ.
ಅವರ ಭಕ್ತಿ ಮೊನಚಾಗಿರುತ್ತದೆ ಎಂದು ಬಿಡುತ್ತಾರೆ. ಹಾಗೆಯೇ ಸತ್ಯವಂತ ಶಿವಭಕ್ತರು ಮಾಡುವ ಕೆಲಸದಲ್ಲಿ ಯಾವುದೇ ಕೆಡುಕುಗಳು ಇರುವುದೇ ಇಲ್ಲ ಎಂದು ಬಿಡುತ್ತಾರೆ. ಹೀಗೆ ಲಕ್ಕಮ್ಮ ಶಿವಭಕ್ತರು ಎಂದೂ ಕೂಡ ಕೆಡಕನ್ನು ಬಯಸುವವರಲ್ಲ ಎನ್ನುವುದನ್ನು ಈ ವಚನದ ಮೂಲಕ ಸಾರಿ ತಿಳಿಸುತ್ತಾರೆ. ಮುಂದೆ ಹೇಳುತ್ತಾರೆ, ಭಕ್ತರು ಕಾಯಕವೆಂದು ದಾಯಗಾರಿಕೆಯಲ್ಲಿ ತಂದು ದಾಸೋಹ ಮಾಡಬಹುದೇ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಒಮ್ಮನವ ತಂದು ಒಮ್ಮನದಲ್ಲಿಯೇ ಮಾಡಿ ಇಮ್ಮನವಾಗದ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲಬೇಕು ಮಾರಯ್ಯ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲಬೇಕು ಮಾರಯ್ಯ. ಲಕ್ಕಮ್ಮನವರು ಹೇಳುತ್ತಾರೆ, ಭಕ್ತರೆಂದು ಅಹಂಕಾರದಿಂದ, ಗರ್ವದಿಂದ, ಲಾಭದ ಉದ್ದೇಶದಿಂದ ಕಾಯಕವ ಮಾಡಿ ತಂದು ದಾಸೋಹ ಮಾಡುವುದು ಅದೆಂತು ಸರಿ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಒಮ್ಮನಸ್ಸಿನಿಂದ ತಂದು ಒಮ್ಮನಸ್ಸಿನಿಂದಲೇ ದಾಸೋಹ ಮಾಡಬೇಕು. ಅವರು ಹೇಳುತ್ತಾರೆ, ಮನುಷ್ಯನ ಮನಸ್ಸು ಯಾವಾಗಲೂ ಚಂಚಲ, ಅದು ಬೇಗ ತನ್ನ ಒಳಿತನ ಮನಸ್ಸನ್ನು ಬದಲು ಮಾಡಿಕೊಂಡು ಬಿಡುತ್ತದೆ. ಇದನ್ನು ಲಕ್ಕಮ್ಮ ಅರಿತಿದ್ದರು. ಹಾಗಾಗಿ ಅವರು ಹೇಳುತ್ತಾರೆ, ಮನಸ್ಸು ಇಮ್ಮನವಾಗುವ ಮುನ್ನವೇ ಶರಣ ಸತ್ಕುಲಕ್ಕೆ ದಾಸೋಹ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂದುಬಿಡುತ್ತಾರೆ. ಭಗವಂತನ ಸನ್ನಿಧಿಗೆ ಸೇರಬೇಕು ಎಂದು ಬಿಡುತ್ತಾರೆ. ಹೌದು, ಮನುಷ್ಯನ ಮನಸ್ಸೇ ಹಾಗೆ, ಅದು ಯಾವಾಗಲೂ ಕೂಡ ಕೆಡುಕಿನ ಕಡೆಗೆ ಸಾಗುತ್ತಿರುತ್ತದೆ. ಯಾವಾಗ ನಮ್ಮ ಮನಸ್ಸಿನಲ್ಲಿ ಮಾಡಬೇಕು ಎನ್ನುವ ಭಾವ ಬಂದ ತಕ್ಷಣ ಮಾಡಿಬಿಡಬೇಕು. ಸ್ವಲ್ಪ ಸಮಯ ಎಂದು ಆಲೋಚಿಸೋಣ ಎಂದರೆ ಆ ಮನಸ್ಸು ಮಾಡದ ಕಡೆಗೆ ಹೋಗಿಬಿಡುತ್ತದೆ ಎನ್ನುವುದು ಅಕ್ಕಮ್ಮನ ವಿಚಾರಧಾರೆಯಾಗಿದೆ ಲಕ್ಕಮ್ಮನವರದು. ಹಾಗಾಗಿ ಲಕ್ಕಮ್ಮ ಹೇಳುವುದು ಸರಿಯಾಗಿದೆ. ಮಾಡಬೇಕೆಂದ ಕ್ಷಣ ಒಳಿತನ್ನ ಮಾಡಿಬಿಡಬೇಕು, ಇಮ್ಮನವಾಗುವ ಮುನ್ನ ಒಮ್ಮನಸ್ಸಿನಿಂದ ಮಾಡಿಬಿಡಬೇಕು ಎಂದು ಬಿಡುತ್ತಾರೆ. ಇಲ್ಲಿ ಭಗವಂತನ ಕೃಪೆ ಎಂದರೆ ಸಮಾಜದ ಕೃಪೆ. ಭಗವಂತನ ಸನ್ನಿಧಿ ಎಂದರೆ ಸಮಾಜಕ್ಕೆ ನಮ್ಮನ್ನು ನಾವು ಸಮರ್ಪಿಸಿಕೊಂಡಾಗ ಸಿಗುವಂತಹ ಶಾಂತಿ, ಸಂತೋಷ, ನೆಮ್ಮದಿ ಇವುಗಳು. ಹಾಗಾಗಿ ನಾವು ಭಗವಂತ ಎಂದರೆ ಆ ಭಗವಂತನ ಸನ್ನಿಧಿ ಎಂದರೆ ಭಗವಂತನ ಜೊತೆಗಿರಲು ಸಾಧ್ಯವಿಲ್ಲ. ಭಗವಂತ ನಮ್ಮೊಡನಿದ್ದಾನೆ ಎಂದರೆ ಅದು ನಮ್ಮೊಡನೆ ಶಾಂತಿಯಿಂದ, ನೆಮ್ಮದಿಯಿಂದ, ಸಂತೋಷದಿಂದ ಇದ್ದಾನೆ. ಆ ಇರುವಿಕೆಯೇ ಭಗವಂತನ ಕೃಪೆ. ಅಂತಹ ಕೃಪೆಯಡೆಗೆ ನಾವು ಸಾಗಬೇಕಾದರೆ ಭಗವಂತನ ಸೇವೆಯನ್ನು ಮಾಡಬೇಕು, ಅಂದರೆ ಸಮಾಜದ ಸೇವೆಯನ್ನು ಮಾಡಬೇಕು. ಆಗ ಸಮಾಜ ನಮ್ಮನ್ನು ಪ್ರೀತಿಸುತ್ತದೆ, ಪ್ರೇಮಿಸುತ್ತದೆ. ಆ ಪ್ರೇಮ ಪ್ರೀತಿಯಲ್ಲಿ ನಮಗೆ ಶಾಂತಿ, ನೆಮ್ಮದಿ ಇರುತ್ತದೆ ಎನ್ನುವುದು ಲಕ್ಕಮ್ಮನ ಬಹುದೊಡ್ಡ ವಿಚಾರವಾಗಿದೆ. ಲಕ್ಕಮ್ಮ ಒಬ್ಬ ಮಹಿಳೆಯಾಗಿ ಸಮಾಜಕ್ಕೆ ವಿಶಿಷ್ಟವಾದಂತಹ ವಿನೂತನವಾದಂತಹ ಸಂದೇಶವನ್ನು ನೀಡಿದ್ದಾರೆ. ಅದನ್ನು ನಾವು ಅರಿತು ಆಚರಿಸಿ ಶರಣ ಸಮಾಜಕ್ಕೆ ನಾವು ಅದನ್ನು ನೀಡಿರುವುದಕ್ಕೆ ಶರಣು ಸಲ್ಲಿಸಿ ಅವುಗಳನ್ನು ಪಾಲಿಸೋಣ, ಪಾಲಿಸಿ ಆನಂದಿಸೋಣ ಎಂದು ಹೇಳುತ್ತಾ ಎಲ್ಲರೂ ಆಲಿಸಿದಂತಹ ಸರ್ವರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡುತ್ತಾ ಇವತ್ತಿನ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ವಂದನೆಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.